Hi, welcome to the channel again. So ಇದು ಕಂಟಿನ್ಯೂಯೇಷನ್ ವ್ಲಾಗ್. ಪಾರ್ಟ್ ಒನ್ನಲ್ಲಿ ಊರಿಗೆ ಜಾತ್ರೆ ಆಗಿರೋದು ಹಾಗೆ ಊರಿಗೆ ಹೋಗಿರೋದನ್ನೆಲ್ಲ ಅಪ್ಲೋಡ್ ಮಾಡಿದ್ದೆ. ಸೊ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಹೇಳಿ ಪಾರ್ಟ್ ಟೂ ಆಗಿ ನಾನು ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದ ಹಾಗೇನೆ ಮಕ್ಕಳು ಏನು ಕೇಳ್ತಾರೋ ಅದನ್ನೆಲ್ಲ ಕೊಡಿಸಿದ್ವಿ. ಹಾಗೆ ಅಲ್ಲಿ ಉಯ್ಯಾಲೆ ಆಡೋದಕ್ಕೆ ಅಂತ ಹೇಳಿ ಹೋಗಿದ್ವು. ಅದೆಲ್ಲ ನೀವು ವಿಡಿಯೋ ನೋಡಿದ್ದೀರಾ. ಸೊ ಇದು ಕಂಟಿನ್ಯೂಯೇಷನ್ ವ್ಲಾಗ್ನ ನೀವೀಗ ನೋಡ್ಬೋದು.
ಎಲ್ಲಿ ನಡೀರಿ.
ಅಲ್ಲಿ ಮೇನ್ ರೋಡ್
ತೋರ್ಸು ಮಮ್ಮಿ.
ವೈರು ಅಂತಾನೆ. ಸ್ಪೆಕ್ಸ್ ತಗೊಂಡಿದ್ದೀನಿ ಅಂತ ನೋಡಿ ಎಷ್ಟು ಕ್ಯಾಮ್ರಾಗೆ ಬರ್ತಾನೆ ಅವನೇ ಅವಾಗಿಂದ. ಒಂದ್ಸತಿ ಕೇಳಿದ್ರು ಬರಲ್ಲ.
ಸ್ಟೈಲ್ ಸ್ಟೈಲ್.
ಈಗ ಉಯ್ಯಾಲೆ ಎಲ್ಲ ಆಡಿದ್ದಾಯ್ತು. ನೆಕ್ಸ್ಟ್ ಇವಾಗ ಎಲ್ಲಿ
ಕುದುರೆ ಕುದುರೆ
ಕುದುರೆ ಆಡಿಸ್ತಾ ಇದಾರಂತೆ, ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ.
ಬಸ್ಸಿಗೆ ಹಂಗಲ್ಲ ಇದಾರೆ.
ತೇರನ್ನು ರೆಡಿ ಮಾಡಿದ್ದಾರೆ, ಭಾನುವಾರ ತೇರು ಎಳಿತಾರೆ. ಸೊ ಅದಕ್ಕೆಲ್ಲ ರೆಡಿ ಮಾಡಿರೋದು ತುಂಬ ಚೆನ್ನಾಗಿ ಕಾಣಿಸ್ತೈತೆ ತೇರು ನೋಡೋದಕ್ಕೆ. ಹಾಗೆ ಈಗ ಉಯ್ಯಾಲೆಲ್ಲ ಆಡಿದ್ರು. ನೆಕ್ಸ್ಟ್ ಅಲ್ಲಿ ಕುದುರೆ ಅಂದರೆ ಕುದುರೆಯಲ್ಲಿ ಆಡಿಸ್ತಾರಲ್ವ ರೌಂಡಿಗೆ ಸುತ್ತೋದು, ಅದನ್ನು ಆಡೋದಕ್ಕೆ ಅಂತ ಹೇಳಿ ಇವಾಗ ಅಲ್ಲಿಗೆ ಹೋಗ್ತಾ ಇದ್ವಿ. ಆನ್ the way ನಮಗೆ ನಮ್ಮ ಚಿಕ್ಕಮ್ಮ ಅವರು ಸಿಕ್ಕಿದ್ರು. ಅಂದರೆ ಆವಾಗ ತಾನೇ ಜಸ್ಟ್ ಅವರು ಬಂದರು ಊರೊಳಗೆ. ಬರ್ತಿದ್ದ ಹಾಗೆ ನಾನು ಹೇಳ್ದಾಗೆ ದೇವಸ್ಥಾನ ಇದೆ ಅಲ್ವಾ, ಸೊ ದರ್ಶನ ಮಾಡಿಕೊಂಡು ಒಟ್ಟಿಗೆ ಮನೆಗೆ ಬರೋಣ ಅಂತ ಹೇಳಿ ದರ್ಶನ ಮಾಡ್ತೀವಿ ಅಂತ ಹೇಳಿ ಹೋದರು. ನಾವು ಇನ್ನೊಂದು ಕಡೆ ಆ ಕಡೆಗೆ ಕುದುರೆ ಆಡಿಸ್ಕೊಂಬರ್ತೀವಿ ಅಂತ ಹೇಳಿ ಅಲ್ಲಿಗೆ ಹೋದ್ವಿ.
ದೇವಸ್ಥಾನಕ್ಕೆ ಬಂದ್ರಾ? ಹೋಗಿ ಮಾಡ್ಕೊಂಡ್ ಬನ್ನಿ, ಇಲ್ಲಿ ಇರ್ತೀವಿ. ಕುದುರೆ ಆಡಿಸ್ತಾರಲ್ಲಿ ಬಂದ್.
ನನ್ನ ಮನಸ್ಸು ಹಾಡಿದೆ ತಿತಲಿ ತಿತಲಿ ನಿನ್ನೆ ನೋಡುತ್ತ ತಿತಲಿ ತಿತಲಿ.
ಏ ಇರಿ ಒಂದ್ ನಿಮಿಷ.
ತಿತಲಿ ತಿತಲಿ ನಿನ್ನ ನೋಡುತ್ತ ತಿತಲಿ ತಿತಲಿ.
ಏ ಅವ್ನು ಹುಷಾರು, ಏ ಹುಷಾರು. ಹಾ ಲಾಸ್ಟ್ ಟೈಮ್ ಅದು ಇದು ಚೆನ್ನಾಗಿತ್ತು, ಇದು ತಲೆ ಸುತ್ತುತ್ತೆ ಬೇಡಪ್ಪ.
ಮೂನ್ಲೈಟು ಅನ್ನೋ ಪೌಡರನ್ನ ಮೂಟೆಯಲ್ಲಿ ಹೊತ್ತ ಚಂದಿರನ್ನ
ಪೀಪಿ ಊದ್ಕೊಂಡೆ ಕೂತವನೆ.
ಹೆಸರಿಗೆ ಸೇರ್ಸು ಹೆಸರನ್ನ.
ನಿನ್ನ ಬೇಗ ಸುಲ್ತಾನ ತಿತಲಿ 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 ತಿತಲಿ. ಇಟ್ಕೋ ಇಟ್ಕೋ, ಬೀಳುತ್ತೆ ಮತ್ತೆನಾ?
ಮತ್ತೆ ಹೊಡಿತಾರ ನೋಡು. ಏ ಸಾಕಪ್ಪ, ಕಮ್ಮಿ ಮಾಡು, ಬಿದ್ದಿಟ್ಬಿಟ್ಟದು.
ಏ ಫಾಸ್ಟ್ ಆಗು, ಗಟ್ಟಿಗೆ ಇಟ್ಕೊಳ್ಳಿ, ಗಟ್ಟಿಗೆ ಗಟ್ಟಿಗೆ ಇಟ್ಕೋ. ಸ್ಟಾಪ್ ಅಂತೋಳೆ. ಹೌದು, ಮೇಘ ಗಟ್ಟಿ. ಹ್ಮ್ ಕೀರ್ತಿನೂ ಅಷ್ಟೇ. ಏ ಸಾಕು ಸಾಕು.
ಮೇಘ ಭದ್ರ,
ಅಯ್ಯೋ ರಾಮ್.
ಗಟ್ಟಿಗೆ ಇಟ್ಕೋ, ಏನಾಗಲ್ಲ.
ಏ ಮಗು ಮಗು ಮಗು, ಅಲ್ಲೇ ಕುತ್ಕೊಳ್ಳಿ ಸ್ವಲ್ಪ ಹೊತ್ತು, ಇಳಿಬೇಡ್ರಿ, ಅಲ್ಲೇ ಕುತ್ಕೊಳ್ರಿ.
ಸೀರಿಯಲ್ ಸೆಟ್ಟು ಬೆಳಕಲ್ಲಿ
ಅಲ್ಲೇ ಕುತ್ಕೊಳ್ಳಿ ಒಂದ್ ನಿಮಿಷ. ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಸಡನ್ ಆಗಿ ಇಳಿಬೇಡ್ರಿ, ಒಂದ್ ನಿಮಿಷ ಇರು. ಇಳಿಬೇಡ ಅಂತ ಹೇಳ್ತಾ ಇಲ್ವಾ, ತಲೆ ಸುತ್ತುತ್ತೆ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹೆಂಗಿತ್ತು experience? How was the experience? Super.
ಹೆಂಗಿತ್ತು?
ಸಖತ್ತಾಗಿತ್ತು. ಇವನು ಎಲ್ಲೋದು ಪಿ ಪಿ ಊದೋದು ಅಂತ ಬಿಡ್ತಾ ಇಲ್ಲ. ಏ ಕಾರ್ ಹೋಗ್ತಾನಂತೆ ಅವನು. ಬೇಡ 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 ಬೇಡ. ಏ ಏನಾಗಲ್ಲ, ನಿಧಾನಕ್ಕೆ ಇದ್ ಮಾಡ್ತಾರೆ. ಕೇಳು, ಕಾರ್ ಕೊಡ್ಸ್ತಾರೆ. ಏನಾಯ್ತು ಏನಾಯ್ತು ಲಿಖಿತ?
ಲಿಖಿತ ಏನಾಯ್ತು?
ವಂಡರ್ಲಾದಲ್ಲಿ ಆಡಿ ರೂಢಿ ಆಗ್ಬಿಟ್ಟೈತೆ. ವಂಡರ್ಲಾದಲ್ಲಿ ಇಷ್ಟು ಫಾಸ್ಟ್ ಆಗಿ ಹಾಕಲ್ಲ, ಏನಿರೋ ಆವ್ರೇಜ್ ಅಷ್ಟೇ. ಸಖತ್ ಫಾಸ್ಟ್ ಮಾಡಿದ್ರು
ಇವಾಗ ಯಾವ್ದೋ ಬೇರೆ ಕೊಟ್ಟಿದಾರಕ್ಕ, ಫುಲ್ಲು ಇದೆ. ಅದ್ ಆಡಿದ್ರೆ ಭಯನೇ ಹೋಗ್ತದೆ.
ಎಲ್ಲ. ಇದನ್ನ ಆಡ್ಬಿಟ್ಟು ಒಬ್ಬೊಬ್ರು ಒಂದೊಂದ್ ರೀತಿ ಹೇಳ್ತಾ ಇದಾರೆ. ಭಯ ಆಯ್ತು ಅಂತ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ತುಂಬಾನೇ ಫಾಸ್ಟ್ ಮಾಡಿದ್ರು. ಏ ಗಾಡಿ ಲಾಸ್ಟ್ ಅಲ್ಲಿ ತುಂಬಾನೇ ಫಾಸ್ಟ್ ಮಾಡ್ಬಿಟ್ರು, ಪಾಪ ಅವ್ರು ಭಯನೇ ಆಗೋಯ್ತಂತೆ ಹಂಗಂತ ಹೇಳ್ತಾ ಇದ್ರು. ಫಸ್ಟ್ ಅಪ್ಪುನ ಕುಣ್ಸಿದ್ವಿ, ಆಮೇಲೆ ಫಾಸ್ಟ್ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಸ್ಲೋ ಮಾಡಿಸಿ ಅವ್ನ ಇಳಿಸ್ಬಿಟ್ಟು ಆಮೇಲೆ ಇವರೆಲ್ಲ ಹೋದ್ರು. ಸಿಕ್ಕಾಪಟ್ಟೆ ಫಾಸ್ಟ್ ಮಾಡ್ಬಿಟ್ರು ಅವಾಗ.
ಮಾತಾಡ್ತಿದ್ಯಾ?
ಲಾಸ್ಟ್ ಟೈಮು ಈ ಕಡೆ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಗ್ರೌಂಡ್ ಇದೆ, ಅಂದ್ರೆ ಖಾಲಿ ಜಾಗ ಇದೆ, ಚೌಟ್ರಿ ಇದೆ ಆಕ್ಚುಲಿ. ಅಲ್ಲಿ ಫುಲ್ಲು ಇದೇ ತರ ಆಟ ಆಡೋ ಅಂಥದ್ದೆಲ್ಲ ಇತ್ತು. ಬಟ್ ಈ ವರ್ಷ ಇದು ಒಂದೇ ಇರೋದು, ಹ್ಮ್ ಈ ರೀತಿ ಇದೊಂದೇ ಇರೋದು.
ಹ್ಯಾಪಿ ಬರ್ತ್ಡೇ. ಅಯ್ಯೋ, ಕೆಟ್ಟ ವಾಸನೆ ಬರ್ತಿದೆ.
ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ತುಂಬಾನೇ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಗೇಮ್ಸ್ ಎಲ್ಲ. ಅವಾಗ ನಾನು ಕೂಡ ಆಡಿದ್ದೆ. ಬಟ್ ಇವಾಗ ಇದು ತಲೆ ಸುತ್ತುತ್ತೆ ಅಂತ ಹೇಳ್ಬಿಟ್ಟು ಹೋಗೋದಕ್ಕೆ ಹೋಗಿಲ್ಲ. ಆಕ್ಚುಲಿ ವಂಡರ್ಲಾದಲ್ಲೂ ಕೂಡ ಆಡಿದ್ವಿ, ಬಟ್ ಇಷ್ಟೊಂದು ಫಾಸ್ಟ್ ಮಾಡ್ತಿರ್ಲಿಲ್ಲ. ಲಾಸ್ಟ್ ಅಲ್ಲಿ ಮಾತ್ರ ಒಂದ್ ಸ್ವಲ್ಪ ಫಾಸ್ಟ್ ಮಾಡ್ಬಿಟ್ರು, ಪಾಪ ಎಲ್ಲ ಎದ್ರುಕೊಂಬಿಟ್ಟಿದ್ದಾರೆ.
ಆಯ್ತು, ಮನೆಗ್ ಬರ್ತೀವಿ ನಾವು, ನಿನ್ನೇನು ಮಾಡಲ್ಲ ಈ ಜಾತ್ರೆ.
ಆ
ಏನೋ ಫುಲ್ ಕೀ ಎಲ್ಲ ತಗೊಂಡ್ಬಿಟ್ಟಿದ್ಯಾ ಮನೇಲಿ, ನಾನು ಹೆಂಗೋ ಇರ್ಲಿ. ಅಮ್ಮ, ಎಲ್ಲಾರ್ಗು ಅರ್ಚನೆ ಅವನೇ ಮಾಡಿಸ್ದ ಅಮ್ಮ. ಕೇಳ ಅವನ್ನ. ನಾನು ನಮ್ಮ ಹೆಸರು, ನಮ್ಮ ಮನೆ ಎಲ್ಲಾರ ಹೆಸರು ಹೇಳ್ದ. ಆಮೇಲೆ ಆಂಟಿದು ಹೆಸರು ಹೇಳ್ದೆ, ಪದ್ಮ ಸುರೇಶ್ ಅಂತ. ಲಿಖಿತ್, ಯಶಿಕಾ ಎಲ್ಲ ಇವ್ನು ಹೇಳ್ದ.
ಯಶಿಕಾ, ಆಮೇಲೆ ಜಾನು ಎಲ್ಲ ಹೆಸರು ಹೇಳ್ದ.
ಎಲ್ಲಾರ ಹೆಸರು ಅವನೇ ಹೇಳ್ದ.
ಅವನ ಹೆಸರು ಹೇಳು ಅಂದ, ನೀನ್ ಹೇಳಪ್ಪ.
ಸ್ಪೆಕ್ಸ್ ತಗೊಂಡ್ಬಿಟ್ಟಿದ್ದೀನಿ ಅಂತ ಹಾಕೋದು ತೆಗಿಯೋದು ಹಾಕೋದು ತೆಗಿಯೋದು.
ಅದೆಲ್ಲ ಹೊಂಟೋಯ್ತು. ನನಗೆ ಗೊತ್ತು, ನೀನು ಹುಡ್ಕೋ.
ಏನಾಯ್ತು ಏನಾಯ್ತು?
ಕನ್ನಡಿ ಒಂದ್ ಸ್ವಲ್ಪ ಟಚ್ ಮಾಡ್ರಿ ಈಗ.
ಎಲ್ಲೋಯ್ತು ಪಿಪಿ?
ಮುಟ್ಟಕ್ ಬಿಡಲ್ಲ.
ಎಲ್ಲಪ್ಪ? ಏನು ಏನು? ಓ, ನೀನ್ ಕೊಡ್ತಿದ್ದಲ್ವಾ, ಅದಕ್ಕೆ ಒಂಚೂರು ರೈಟ್ಸ್ ಕೊಟ್ಟವನೆ.
ಅಲ್ಲ, ಪಿ ಪಿ ಇಲ್ಲಿ ಹೋಗ್ತಿದ್ದಕ್ಕ ಹಿಂಗೆ ತಗೊಳಂತ ಹಿಂಗೆ ಹಾಕ್ದೆ, ಅದು ಇಲ್ಲಿ ಓಡೋಗ್ಬಿಡ್ತು.
ಪಾಪ.
ದಯವಿಟ್ಟು ಕೊಡ್ಬೇಡ, ನಾನು ಬಂದಿಲ್ಲ.
ಅಯ್ಯೋ, ಎಲ್ಲೋಯ್ತು ನೋಡ್ರ.
ಎಲ್ಲರೂ ಬನ್ನಿ ಹುಡ್ಕಣ.
ಏ ಗುಮ್ಮ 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 ಎತ್ಕೊಂಡು ಹೋಗಿರ್ತಾನೆ.
ಪಾಪ ಮಗು ಕೊಡ್ಸೋದ್ ಯಾಕೆ, ಹಿಂಗ್ ಮಾಡೋದ್ ಯಾಕೆ?
ನಾನ ಮಾಡಿದ್ದು ತಾತ ನೋಡು. ಕೇಳು.
ಪಾಪ.
ಪ್ಲೀಸ್ ಅನ್ನು ಕೊಡುತ್ತೆ.
ಅಲ್ಲ ಇರು.
ಮುಂದಿನ ಪಿ ಪಿ
ಏ, ಅಲ್ಲೇ ಐತಣ.
ಬನ್ನಿ.
ಗಣೇಶ
ಕಾಯಿ
ತಿಂದ ಚಿಕ್ಕರದಿದ್ದ ದೊಡ್ಡಕರದಿದ್ದ. ಆ, ಇವಾಗ ತಿನ್ಬಿಡ್ ಬಾ.
ಕೊಡಿಲಿ.
ಮಿನಿ ಗಣೇಶ.
Give me mine.
ಏ ಕೀರ್ತಿನ ಎತ್ಕೊಳ್ರಿ ಪ್ಲೀಸ್. ಅಮ್ಮ ಪಾಪ ಅವ್ನು ಚಿಕ್ಕ ಪಾಪ. ಸ್ಟಾರ್ಟ್ ಈಗ ತಿನ್ಸ್ತೀಯಮ್ಮ. ಹೌದಾ?
ಹೌದಾ? ಅಮ್ಮ ಹೊಡೆಯುತ್ತೆ ಇವಾಗ, ಬೇಗ ಓಡ್ ಬಾ.
ಚೆನ್ನಾಗೈತೆ ರಸಮಲೈ.
ಏನಾಯ್ತಮ್ಮ?
ಏ ಕೊಡಕ್ಕೆ ಇಷ್ಟಪಟ್ಟ ಚಿಕ್ಕ
ಹಾಕ್ಬಿಡಪ್ಪ ಕಡೆ. ಯಶಿಕಾ.
ಬಾರ ಇಲ್ಲಿ ಮುಂದಕ್ಕೆ. ಓ,
ಅಮ್ಮ.
ಹೋಗ್ಲಿ, ಮೆಕ್ಸಿಕೋ.
ಅಲ್ಲಿರ್ತೀರಂತ ಬಂದೇ ಬಿಟ್ಟಿದ್ಯಲ್ಲ.
ಯಾರು ಎಲ್ಲ ಹೊರಟ್ರಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ದೇವಸ್ಥಾನ ಮುಗಿಸ್ಕೊಂಡ್ ಬಂದಾಗ ಈಚೆ ಇದ್ರಿ ಅಲ್ಲಿ. ದೇವಸ್ಥಾನ ಮುಗಿಸ್ಕೊಂಡ್ ಬಂದಾಗ ಈಚೆ ಇದ್ರಿ, ಆಮೇಲೆ
ಎಲ್ಲ ನೋಡಿದ್ವಲ್ಲ, ಇನ್ನೇ ಮನೆಗೆ ಹೋಗೋಣ, ಅಡಿಗೆ ಗಿಡಿಗೆ ನೋಡ್ಬೇಕಲ್ಲ ಅಂತ
ನೀವು ಅಲ್ಲೇ ಇದ್ರಾ? ನಮ್ ನೋಡಿದ್ರಾ?
ಅಕ್ಕ.
ಯಾಕೆ ಚೆನ್ನಾಗಿಲ್ವಾ?
ಸಖತ್ತಾಗೈತೆ ಅಕ್ಕ. ಎಲ್ಲಕ್ಕ ನೀನು ಫಸ್ಟ್ ಆಲೆ ಮೂರು ವರ್ಷ ಆಯ್ತು ನೋಡಿ ನಿನ್ನ, ಇಷ್ಟೊಂದು ಉದ್ದ ಆಗ್ಬಿಟ್ಟಿದ್ಯಾ?
ನಾನು ಮನು ನೋಡಿ ತುಂಬಾ ದಿವಸ ಆಯ್ತು. ನೀನೆಷ್ಟು ಏನ್ ಸಣ್ಣ ಆಗ್ಬಿಟ್ಟಿದ್ಯಾ?
ಹಾಯ್ ಜಾನು.
ಕರೆಕ್ಟ್ ಆಗೈತೆ.
ಜಾನು.
ಎಷ್ಟು ಚಿಕ್ಕವಳಿದ್ಲು, ಇವಾಗ ಎಷ್ಟು ದೊಡ್ಡೋಳಾಗಿದ್ದಾಳೆ ಅಲ್ವಾ?
ಮದ್ವೆ ಆಗೋಯ್ತು.
ಚಿಕ್ಕವಳಿದ್ಲು.
ಓ ಜಾನಮ್ಮ,
ಎಲ್ಲರೂ ಇನ್ನೂ ಸಣ್ಣ ಆಗ್ಬಿಟ್ಟಿದ್ಯಾ?
ಎಷ್ಟೊತ್ತಿಗೆ ಬರ ಬಿಟ್ರಕ್ಕ?
ಆಗ್ಬಿಟ್ಟೈತೆ ಪಾಪ.
ಆಹಾ. ಕಲ್ತ್ಕೊ, ಎಲ್ಲ ಕಲ್ತ್ಕೊಂಡು ಬೇರೆ ಕಡೆ ಶಿಫ್ಟ್.
ತಿಂದು ಚೀಚಿ ತಿಂತೀಯಾ? ಹ್ಞೂ, ಬೇಡವಾ ಚೀಚಿ? ಬೇಡವಾ?
ಹೇಳದ್ನಲ್ಲ ಬೆಳ್ಳುಳ್ಳಿ ಕಬಾಬ್ ಅಂತ.
ಏನ್ ತಿಂತೀಯಾ?
ಮಾಡೋದೇ ಮಾಡೋದು.
ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆ ಗೇಮ್ಸ್ ಎಲ್ಲ ಆಡಿಸ್ಕೊಂಡು ಮನೆಗೆ ಬಂದಮೇಲೆ ನಾನು ಹೇಳಿದ್ನಲ್ಲ ಒಬ್ಬಟ್ಟಿನ ಊಟ ಅಂತ ಹೇಳಿ, ಸೊ ಅಕ್ಕ ಎಲ್ಲ ಒಬ್ಬಟ್ಟಿನ ಊಟ ಮಾಡಿದರು. ಒಬ್ಬಟ್ಟು ಹಾಗೆಯೇ ಕಾಳುಗೊಜ್ಜು ಅಮ್ಮ ಮಾಡಿರೋದು, ಹಾಗೆ ಒಬ್ಬಟ್ಟಿನ ಸಾರು ಮಾಡಿದರು. ತುಂಬಾ ಚೆನ್ನಾಗಿತ್ತು ಒಬ್ಬಟ್ಟಿನ ಸಾರು, ಅದ್ರ ಜೊತೆಗೆ ಚಿತ್ರಾನ್ನ. ಸೊ ಇದಿಷ್ಟು ಐಟಮ್ಸ್ನ ಮಾಡಿದರು, ತಿಂದ್ವಿ ಎಲ್ರೂ. ಹಾಗೆಯೇ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಈ ರೀತಿ ಆರತಿ ಮಾಡ್ಕೊಂಡಿರ್ತಾರಲ್ವ, ಅದನ್ನು ದೇವ್ರ ಹೆಸರಲ್ಲಿ ಇಟ್ಬಿಟ್ಟು ತಂಬಿಟ್ಟು ಆರತಿನ ಪೂಜೆ ಮಾಡಿ ಇದು ಮಾಡ್ತಾರೆ. ಸೊ ಅದೆಲ್ಲ ಆದಮೇಲೆ ಇನ್ನು ಊಟ ಮಾಡಿಕೊಂಡು ಎಲ್ಲರೂ ಮಲ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು. ಇದಿಷ್ಟೂ ಶನಿವಾರದ್ದು ದಿವಸದ ವ್ಲಾಗು. ಹಾಗೆ ಭಾನುವಾರ ಅಂದರೆ ಮಾರನೇ ದಿವಸ ಏನೇನಾಯಿತು, ಹೇಗೆ ಆ ದಿವಸ ಕಳೀತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಏನಾರ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet in the next vlog. Thanks for watching.
ಎಲ್ಲ ತಿನ್ಬಿಟ್ಟು ಹಿಂಗ್ ಹಿಂಗ್ ಅಂದಿರ ತಲೆನ, ಆಮೇಲೆ ಅಷ್ಟೇ ನಿಮ್ನು ಪೀಸ್ ಹಾಕದೆ
ಹಿಂಗ ಅನ್ಬೋದ್ ಬೇಡ.
ಲಿಖಿತ್ ತಿನ್ಬಿಟ್ರೆ ಇದ್ದಿದ್ದು ಈಗ ಮಾಯ ಮಾಡು.
ಯಾರ ತಲೆ ಅಂದ್ರೆ.
ಹ್ಮ್.
Specs Raj.
Specs Raj, specs Rani.
ಸೂಪರ್. ಈಗ ರಾತ್ರಿ ಎಲ್ಲ ಹೋಗಿ ದೊಡ್ಡಪ್ಪ ಜೊತೆ ಮಲಿಕೋರಿ.
ಹ್ಮ್.
ನಾ ಮಲಿಕೋತೀನಿ. ಹಾ, ನೀನು ಏನು ಕತ್ತಿ ಕತ್ತಿ.
ಈತ ಬಾಟ್ಲು ತಂದಿದ್ದಲ್ಲ ನೀರಿನ ಬಾಟ್ಲು ಕೊಡು.
ಕಾರಲ್ಲಿದೆ, ಈ ಸೈಡ್ ತೆಗ್ದೀನಿ.